ವೀಕ್ಷಕರೇ, ನಾವು ಫ್ರಾನ್ಸ್ ಕ್ರಾಂತಿಯ ಬಗ್ಗೆ ಈಗಾಗಲೇ ತಿಳ್ಕೊಳ್ತಾ ಇದ್ವಿ. ಅದರಲ್ಲಿ ಅದರ ಪ್ರಥಮ ಹಂತವನ್ನು ನಾವು ಈಗಾಗಲೇ ನೋಡಿದ್ದೇವೆ. ಈಗ ನಾವು ಫ್ರಾನ್ಸ್ ಕ್ರಾಂತಿಯ ದ್ವಿತೀಯ ಹಂತದ ಬಗ್ಗೆ ನೋಡ್ತಾ ಹೋಗೋಣ. ಅಂದರೆ ಇದು ಸುಮಾರು ಕ್ರಿಸ್ತಶಕ ಸಾವಿರದ ಏಳ್ನೂರ ತೊಂಬತ್ತ ಎರಡರಿಂದ ಪ್ರಾರಂಭವಾಗಿ ಸಾವಿರದ ಏಳ್ನೂರ ತೊಂಬತ್ತ ಐದರ ಕಾಲಾವಧಿಯನ್ನು ನಾವು ಎರಡನೇ ಹಂತ ಅಥವಾ ಸೆಕೆಂಡ್ ಸ್ಟೇಜ್ ಅಂತ ಕರಿತೇವೆ. ಫ್ರಾನ್ಸ್ನಲ್ಲಿ ಅರಸನನ್ನು ಪದಚ್ಯುತಗೊಳಿಸಿದ್ದು ಅನೇಕ ಯುರೋಪ್ ರಾಷ್ಟ್ರಗಳಿಗೆ ಆಶ್ಚರ್ಯವಾಗುತ್ತೆ. ಆಸ್ಟ್ರಿಯಾ ಮತ್ತು ಪ್ರಷ್ಯಾ ದೇಶಗಳು ಫ್ರಾನ್ಸಿನ ಅನೇಕ ಭಾಗಗಳನ್ನು ವಶಪಡಿಸಿಕೊಳ್ಳಲಿಕ್ಕೆ ಪ್ರಾರಂಭ ಮಾಡ್ತವೆ. ಈ ಯುದ್ಧಕ್ಕೆ ರಾಜಪಕ್ಷದವರ ಪ್ರೇರಣೆಯೇ ಕಾರಣವೆಂದು ತಿಳಿದು ಸಾವಿರದ ಏಳ್ನೂರ ತೊಂಬತ್ತೆರಡರ ಸೆಪ್ಟೆಂಬರ್ ಎರಡು ಮತ್ತು ಮೂರರಂದು ಮರಟ್ನ ನಾಯಕತ್ವದಲ್ಲಿ ಅರಮನೆ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಇಲ್ಲಿ ಒಂದು ಸಾವಿರದ ಆರುನೂರು ಜನ ರಾಜಪಕ್ಷದ ಸದಸ್ಯರನ್ನು ಕೊಲ್ಲಲಾಗತ್ತೆ. ಇದನ್ನು ಸೆಪ್ಟೆಂಬರ್ ಕಗ್ಗೊಲೆಗಳು ಅಂತ ಕರೀತಾರೆ. ಇದರ ನಂತರ ಫ್ರಾನ್ಸ್ ಕ್ರಾಂತಿ ಉಗ್ರ ರೀತಿಯಲ್ಲಿ ಮುಂದುವರಿಯುತ್ತೆ. ಈ ವಿಷಯವನ್ನು ತಿಳಿದ ಆಸ್ಟ್ರಿಯಾ ಮತ್ತು ಪ್ರಷ್ಯಾ ಫ್ರಾನ್ಸ್ನ ಮೇಲೆ ಕದನ ಮುಂದುವರಿಸ್ತಾರೆ. ಸಾವಿರದ ಏಳ್ನೂರ ತೊಂಬತ್ತೆರಡರ ಸೆಪ್ಟೆಂಬರ್ ಇಪ್ಪತ್ತ ಒಂಬತ್ತರಂದು ವಾಲ್ಮಿಯಲ್ಲಿ ಕದನವಾಗುತ್ತೆ. ಈ ಯುದ್ಧದಲ್ಲಿ ಫ್ರಾನ್ಸ್ ಜಯಗಳಿಸುತ್ತೆ. ಇವರು ಪದಚ್ಯುತ ರಾಜ ಹದಿನಾರನೇ ಲೂಯಿಯನ್ನು ಹತ್ಯೆಗೊಳಿಸಲಿಕ್ಕೆ ನಿರ್ಧರಿಸ್ತಾರೆ. ಸಾವಿರದ ಏಳ್ನೂರ ತೊಂಬತ್ಮೂರರ ಜನವರಿ ಇಪ್ಪತ್ತೊಂದರಂದು ಹದಿನಾರನೇ ಲೂಯಿಯನ್ನು ಜಿಲೋಟಿನ್ ಯಂತ್ರದ ಮೂಲಕ ಶಿರಶ್ಛೇದನ ಮಾಡಲಾಗತ್ತೆ. ಈ ಯಂತ್ರವನ್ನು ರಾಬರ್ಟ್ ಸ್ಪೇಯರ್ ಕಂಡುಹಿಡಿದಿರ್ತಾನೆ. ಹದಿನಾರನೇ ಲೂಯಿ ಮರಣದ ವಾರ್ತೆ ತಿಳಿದ ಯುರೋಪಿನ ರಾಷ್ಟ್ರಗಳಾದ England, Prussia, Holland, Spain, Austria ದೇಶದವರು ಸಂಯುಕ್ತ ಸೈನ್ಯವನ್ನು ರಚಿಸಿಕೊಳ್ತಾರೆ. ಈ ವಿಷಯ ತಿಳಿದ ಫ್ರಾನ್ಸ್ ಸರ್ಕಾರಕ್ಕೆ ರಾಜನ ಹತ್ಯೆಯನ್ನು ಸಾರ್ವಜನಿಕರು ಕೂಡ ವಿರೋಧಿಸ್ತಾರೆ. ಹಾಗಾಗಿ ಫ್ರಾನ್ಸ್ ಈ ಹತ್ಯೆ ವಿರೋಧಿಸಿದ ಜನರು ಹಾಗೂ ಬಾಹ್ಯ ಸಂಯುಕ್ತ ಸೈನ್ಯದ ಆಕ್ರಮಣಕ್ಕೆ ಒಳಗಾಗಬೇಕಾಗತ್ತೆ. ಈ ಸಂದರ್ಭದಲ್ಲಿ ಫ್ರಾನ್ಸ್ ಎರಡು ಸಮಿತಿಗಳನ್ನು ರಚಿಸಿಕೊಳ್ಳುತ್ತೆ. ಒಂದು ಸಾರ್ವಜನಿಕ ರಕ್ಷಣಾ ಸಮಿತಿ, ಅದಕ್ಕೆ ಡಾಂಟನ್ ಮುಖ್ಯಸ್ಥನಾಗ್ತಾನೆ. ಎರಡನೇದು ಕ್ರಾಂತಿಕಾಲದ ನ್ಯಾಯಮಂಡಳಿ, ಇದಕ್ಕೆ ರಾಬರ್ಟ್ ಸ್ಪೇರ್ ಮುಖ್ಯಸ್ಥನಾಗಿರ್ತಾನೆ. ಸಾರ್ವಜನಿಕ ರಕ್ಷಣಾ ಸಮಿತಿ ಒಂಬತ್ತು ಜನ ಸದಸ್ಯರನ್ನು ಹೊಂದಿರುತ್ತೆ. ಇದರ ಅಧ್ಯಕ್ಷ ಡಾಂಟನ್ ಆಗಿದ್ದ. ಕ್ರಾಂತಿಕಾಲದ ನ್ಯಾಯಮಂಡಳಿ ಮೂರು ಜನ ಸದಸ್ಯರನ್ನು ಹೊಂದಿತ್ತು. ರಾಬರ್ಟ್ ಸ್ಪೇರ್ ಇದಕ್ಕೆ ಮುಖ್ಯಸ್ಥನಾಗ್ತಾನೆ. ಈ ಎರಡೂ ಸಮಿತಿಗಳು ಬಹಳ ಬೇಗ ಫ್ರಾನ್ಸ್ನಲ್ಲಿ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತವೆ. ರಾಷ್ಟ್ರೀಯ ಸಮಿತಿ ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಳ್ಳಲಿಕ್ಕೆ ಪ್ರಾರಂಭಿಸುತ್ತೆ. ಈ ಎರಡು ಸಮಿತಿಗಳು ತಾವೇ ನೈಜ ಸರ್ಕಾರವೆಂಬಂತೆ ಆಡಳಿತ ನಡೆಸ್ತವೆ. ಈ ಎರಡು ಸಮಿತಿಗಳ ಸರ್ಕಾರದ ಆಳ್ವಿಕೆ ಅನಾಗರಿಕ ಆಳ್ವಿಕೆ ಆಗಿರುತ್ತೆ. ಇದನ್ನು ಭಯೋತ್ಪಾದಕ ಆಳ್ವಿಕೆ ಅಂತ ಕರೀತಾರೆ. ಈ ಸಾರ್ವಜನಿಕ ರಕ್ಷಣಾ ಸಮಿತಿ ಅಧಿಕಾರಕ್ಕೆ ಬಂದ ತಕ್ಷಣ the law of suspect ಎಂಬ ಶಾಸನವನ್ನು ಹೊರಡಿಸುತ್ತೆ. ಈ ಶಾಸನದ ಪ್ರಕಾರ ಕ್ರಾಂತಿಯ ವಿರೋಧಿಗಳನ್ನು ತಕ್ಷಣವೇ ಸೆರೆ ಹಿಡಿಯುವುದಾಗಿರುತ್ತೆ. ಈ ಸೆರೆಯಾಳುಗಳನ್ನು ಕ್ರಾಂತಿಕಾಲದ ನ್ಯಾಯಮಂಡಳಿಯ ಎದುರು ಅರ್ಧ ಗಂಟೆಯೊಳಗೆ ವಿಚಾರಣೆ ನಡೆಸಲಾಗ್ತಿತ್ತು. ತಪ್ಪಿತಸ್ಥನಾಗಿದ್ದರೆ ತಕ್ಷಣ ಜಿಲೋಟಿನ್ ಯಂತ್ರಕ್ಕೆ ಬಲಿ ಕೊಡ್ತಾಯಿದ್ರು. ಈ ರೀತಿಯಲ್ಲಿ ಕೇವಲ ಹದಿನೈದು ದಿನದ ಒಳಗೆ ಸುಮಾರು ಹದಿನೇಳು ಸಾವಿರ ಜನರನ್ನು ಕ್ರಾಂತಿಕಾರಿಗಳೆಂದು ಘೋಷಣೆ ಮಾಡಿ ಬಲಿ ಕೊಡಲಾಗುತ್ತೆ. ಸಾವಿರದ ಏಳ್ನೂರ ತೊಂಬತ್ತ ಮೂರರ ಅಕ್ಟೋಬರ್ ಹದಿನಾರರಂದು ಮೇರಿ ಆಂಟನಟೆಯನ್ನು ಇದೇ ಯಂತ್ರದಲ್ಲಿ ಬಲಿ ಕೊಡಲಾಗುತ್ತೆ. ಜುರಾಂಡಿಸ್ಟ್ ಪಕ್ಷದ ನಾಯಕಿಯಾಗಿದ್ದಂಥ ಮೇಡಮ್ ರೊಲಾಂಡೋ ಅವರನ್ನು ಕೂಡ ಇಲ್ಲಿ ಬಲಿ ಕೊಡಲಾಗತ್ತೆ. ಹದಿನಾರನೇ ಲೂಯಿಯ ಆಸ್ಥಾನದ ಪ್ರಮುಖರನ್ನು, ಮಂತ್ರಿಗಳನ್ನು, ಅಧಿಕಾರಿಗಳನ್ನು ಈ ಯಂತ್ರಕ್ಕೆ ಬಲಿ ಕೊಡಲಾಗತ್ತೆ. ಅದೇ ರೀತಿಯಲ್ಲಿ ಅನೇಕ ಮುಗ್ಧರು ಕೂಡ ಇಲ್ಲಿ ಕೊಲ್ಲಲ್ಪಡ್ತಾರೆ ಅಂತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ಇದೇ ವೇಳೆ ಡಾಂಟನ್ ರಾಜೀನಾಮೆಯನ್ನು ನೀಡ್ತಾನೆ. ಸಾರ್ವಜನಿಕ ರಕ್ಷಣಾ ಸಮಿತಿಯ ಮುಖ್ಯಸ್ಥನಾಗಿ ರಾಬರ್ಟ್ ಸ್ಪಿಯರ್ ಅಧಿಕಾರಕ್ಕೆ ಬರ್ತಾನೆ. ಇಲ್ಲಿ ಡಾಂಟನ್ ರಾಜೀನಾಮೆ ಕೊಡಲಿಕ್ಕೆ ಕಾರಣ ಏನಂದರೆ, ಕ್ರಾಂತಿಯ ವಿರೋಧಿಗಳನ್ನು ಹತ್ತಿಕ್ಕಾಗಿದೆ, ಆದ್ದರಿಂದ ಈಗ ನಡೀತಾ ಇರ್ತಕ್ಕಂಥ ಬಲಿಯನ್ನು ಅಥವಾ ಕೊಲೆಯನ್ನು ನಿಲ್ಲಿಸಬೇಕು ಅಂತ ಡಾಂಟನ್ ಕೇಳ್ಕೊಳ್ತಾನೆ. ಆದರೆ ರಾಬರ್ಟ್ ಸ್ಪಿಯರ್ ಅದಕ್ಕೆ ಒಪ್ಪದಿದ್ದಾಗ ಡಾಂಟನ್ ರಾಜೀನಾಮೆಯನ್ನು ನೀಡ್ತಾನೆ. ಅಧಿಕಾರಕ್ಕೆ ಬಂದಂತಹ ರಾಬರ್ಟ್ ಸ್ಪಿಯರ್ ಡಾಂಟನ್ನನ್ನು ಕೂಡ ಕ್ರಾಂತಿಯ ವಿರೋಧಿ ಎಂದು ಘೋಷಣೆ ಮಾಡಿ ಅವನನ್ನು ಕೂಡ ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕರ ಜುಲೈ ಇಪ್ಪತ್ತೆಂಟರಂದು ಇದೇ ಯಂತ್ರಕ್ಕೆ ಬಲಿ ಕೊಡ್ತಾರೆ. ಡಾಂಟನ್ನನ ಹತ್ಯೆಯಿಂದ ಜಾಕೋಬಿನ್ ಪಕ್ಷ ಇಬ್ಬಾಗ ಆಗತ್ತೆ. ರಾಬರ್ಟ್ ಸ್ಪಿಯರ್ಗೆ ವಿರೋಧಿ ಗುಂಪು ದೊಡ್ಡದಾಗತ್ತೆ. ಈ ಹಿಂಸೆಯನ್ನು ನಿಲ್ಲಿಸಬೇಕು ಎಂದು ರಾಬರ್ಟ್ ಸ್ಪಿಯರ್ನನ್ನು ಅವರು ಕೇಳಿಕೊಳ್ತಾರೆ. ಆದರೆ ಇದಕ್ಕೆ ರಾಬರ್ಟ್ ಸ್ಪಿಯರ್ ಒಪ್ಪೋದಿಲ್ಲ. ಅದರಿಂದ ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕರ ಜುಲೈ ಮೂವತ್ತರಂದು ಅದೇ ರಾಬರ್ಟ್ ಸ್ಪಿಯರ್ನನ್ನು ಸೆರೆ ಹಿಡಿದು ಅದೇ ಯಂತ್ರಕ್ಕೆ ಅವನನ್ನು ಬಲಿ ಕೊಡ್ತಾರೆ. ನಂತರ ಐದು ಜನ ನಿರ್ದೇಶಕರನ್ನ ಒಳಗೊಂಡಂಥ ಸರ್ಕಾರ ಪ್ರಾರಂಭ ಆಗತ್ತೆ. ಅಂದರೆ ಭಯೋತ್ಪಾದಕ ಆಳ್ವಿಕೆ ಅನೇಕ ಜನರನ್ನು ಬಲಿ ತೆಗೆದುಕೊಳ್ಳುತ್ತೆ. ಆದರೂ ಈ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಅನೇಕ ಘಟನೆಗಳು ಫ್ರಾನ್ಸಿನ ಕ್ರಾಂತಿಗೆ ಬಹಳ ಪ್ರಮುಖ ಕಾರಣವಾಗ್ತವೆ. ಅಂದರೆ ಬಹಳ ಪ್ರಮುಖವಾಗಿ ಈ ಎರಡನೇ ಹಂತದಲ್ಲಿ ಬಾಹ್ಯವಾದಂಥ ವಿದೇಶಿಯರ ಆಕ್ರಮಣ ಮತ್ತು ಆಂತರಿಕವಾಗಿರ್ತಕ್ಕಂಥ ಅನೇಕ ದಂಗೆಗಳನ್ನು ಈ ಸಮಿತಿಗಳು ಹತ್ತಿಕ್ತವೆ. ಈ ರೀತಿಯಲ್ಲಿ ಈ ಭಯೋತ್ಪಾದಕ ಆಳ್ವಿಕೆ ಅಥವಾ ಎರಡನೇ ಹಂತ ಇಲ್ಲಿ ಫ್ರಾನ್ಸಿನ ಕ್ರಾಂತಿಗೆ ಕಾರಣವಾಗಿತ್ತು ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ವೀಕ್ಷಕರೇ, ಇಷ್ಟೊತ್ತು ಫ್ರಾನ್ಸ್ನ ಕ್ರಾಂತಿಗೆ ಕಾರಣವಾದಂಥ ಎರಡನೇ ಹಂತದ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಮೂರನೇ ಹಂತದ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.